ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ನಮ್ಮ ಉತ್ತರ ಕನ್ನಡದ ನಮ್ಮ ಹೊನ್ನಾವರದಲ್ಲಿ
ಶರಾವತಿ ಕಾಂಡ್ಲ ನಡಿಗೆಗೆ ಬಂದಿದ್ದೀನಿ. ನಮ್ಮ ಹೊನ್ನಾವರದ ಶರಾವತಿ ಕಾಂಡ್ಲ ನಡಿಗೆ ಹೇಗಿದೆ ಏನು ಅಂತ
ಇವತ್ತು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಪ್ಲೀಸ್ ಎಂಡ್ವರೆಗೂ ನನ್ನ ವಿಡಿಯೋ ನೋಡ್ತಾ ಇರಿ, ಆಯಿತಾ? ಕಮಾನ್.
ನೋಡಿ, ಇದೇ ಎಂಟ್ರೆನ್ಸ್. ನೀವು ಶರಾವತಿ ಕಾಂಡ್ಲ ನಡಿಗೆಗೆ ಬಂದರೆ ಇಲ್ಲಿ ಆರಾಮಾಗಿ ನಿಮ್ಮ ವೆಹಿಕಲ್ಸನ್ನು ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ನೀವು ಎಂಟ್ರಿ ಕೊಡ್ಬೋದು. ನೋಡಿ, ಇಲ್ಲಿ ಶಾಪ್ ಎಲ್ಲ ಆಗಿದೆ ಇವಾಗ. ನಾವೆಲ್ಲ ಮುಂಚೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ಸ್ ಒಂದೇ ಒಂದು ಶಾಪ್ ಇತ್ತು, ಇಲ್ಲಿ ತುಂಬ ಆಗಿದೆ ಇವಾಗ. ನೋಡಿ, ಸ್ಟಾರ್ಟಿಂಗ್ ಇಲ್ಲಿ ಸೇವ್ ಮ್ಯಾಂಗ್ರೋವ್ಸ್ ಅಂತ ಇದೆ. ಮ್ಯಾಂಗ್ರೋವ್ಸ್ ಅಂದರೆ ಕಾಂಡ್ಲಾದ ಇನ್ನೊಂದು ಹೆಸರೇ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ entry fees just twenty rupees ಅಷ್ಟೇ. ಪ್ರೀ ವೆಡ್ಡಿಂಗ್ ಶೂಟ್ ಮಾತ್ರ ತೌಸಂಡ್ ರುಪೀಸ್ ಇರುತ್ತೆ. ನೋಡಿ, ನಾನು ಇಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಇವಾಗ ಹೋಗ್ತಾ ಇದ್ದೀನಿ. ನಿಮಗೂ ನಮ್ಮ ಶರಾವತಿ ಕಾಂಡ್ಲ ನಡಿಗೆ ಹೇಗಿದೆ ಅಂತ ಗೊತ್ತಾಗಬೇಕಂದ್ರೆ ತಪ್ಪದೆ ನನ್ನ ವಿಡಿಯೋ ನೋಡ್ತಾ ಇರಿ, ಆಯಿತಾ? ನಾನಂತೂ ಬೇಜಾನ್ ಸಲ ಇಲ್ಲಿ ಬಂದಿದ್ದೀನಿ ಕಾಲೇಜ್ ಟೈಮಲ್ಲಿ. ನನಗಂತೂ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು.
ಅಷ್ಟು ಪ್ಲೇಸ್ ತುಂಬಾ ಚೆನ್ನಾಗಿದೆ. ನೀವೇನಾದರೂ ನಮ್ಮ ಉತ್ತರ ಕನ್ನಡಕ್ಕೆ ಬಂದರೆ ಇಲ್ಲಿ ಬರೋದು ಮಾತ್ರ ಮಿಸ್ ಮಾಡಬೇಡಿ, ಆಯಿತಾ? ನೋಡಿ ಎದುರುಗಡೆ ಹೇಗೆ ಕಾಣ್ತಾ ಇದೆ ಅಂತ.
ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಆವಾಗಿಂದ ಏನಪ್ಪ ಇವಳು ಶರಾವತಿ ಕಾಂಡ್ಲ ನಡಿಗೆ ಕಾಂಡ್ಲ ನಡಿಗೆ ಅಂತ ಹೇಳ್ತಾ ಇದ್ದಾಳೆ, ಹಾಗಂದ್ರೆ ಏನು ಅಂತ ಇವಾಗ ಹೇಳ್ತೀನಿ ಕೇಳಿ. ಶರಾವತಿ ಕಾಂಡ್ಲ ನಡಿಗೆ ಅಂದರೆ ಹೊನ್ನಾವರದಲ್ಲಿ ಶರಾವತಿ ನದಿ ಅರಬ್ಬಿ ಸಮುದ್ರವನ್ನು ಸೇರುವಲ್ಲಿರುವ ಮ್ಯಾಂಗ್ರೋವ ಅರಣ್ಯದ ಮೂಲಕ ಸಾಗುವ ಸುಸಜ್ಜಿತವಾದಂತಹ ಕಾಲುದಾರಿ ಅಂತ ಹೇಳ್ಬೋದು. ಇದು ಹೆಚ್ಚಿನ ಪ್ರವಾಸಿಗರಿಗೆ ಮ್ಯಾಂಗ್ರೋವ ಪರಿಸರ ವ್ಯವಸ್ಥೆಯ ವಿಶಿಷ್ಟ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಅಲ್ಲಿ ನೋಡೋಕೆ ನಿಮಗೆ ಅವಕಾಶ ಸಿಗ್ತದೆ. ಸಿಹಿ ಮತ್ತು ಉಪ್ಪು ನೀರಿನ ಮಿಶ್ರಣದಿಂದ ರೂಪುಗೊಂಡ ಈ ಪ್ರದೇಶವು ಜೀವ ವೈವಿಧ್ಯತೆಯಿಂದ ಸಮೃದ್ಧವಾಗಿದೆ ಮತ್ತು ಇದು ಹೊನ್ನಾವರದ ಪ್ರಮುಖವಾದಂತಹ ಪ್ರವಾಸಿ ಹಾಗೂ ಆಕರ್ಷಣೀಯವಾದಂತಹ ಸ್ಥಳ ಆಗಿದೆ ಅಂತಲೇ ಹೇಳ್ಬೋದು. ಹೀಗೆ ನೀವು ನಡ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಇಲ್ಲಿ ಮಣ್ಣಿನ ರೋಡ್ ಸಿಗತ್ತೆ.
ಸೊ ಇವಾಗ ಅಲ್ಲಿಂದ ಸ್ವಲ್ಪ ಅಂದರೆ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಮುಂದೆ ಬಂದೆ. ಇವಾಗ ಇಲ್ಲಿ ನೋಡಿ ದೋಣಿ ಎಲ್ಲ ಇಟ್ಟಿದ್ದಾರೆ.
ಸೊ ಇಲ್ಲಿ ಫುಲ್ ನೀರು ಇರ್ತಾ ಇತ್ತು ಯಾವಾಗಲೂ, ಬಟ್ ಇವಾಗ ನೀರಿಲ್ಲ. ಬೇಸಿಗೆಗಾಲ ಆಗಿರೋದ್ರಿಂದ ಫುಲ್ ನೀರು ಬತ್ತೋಗಿದೆ. ಮಳೆಗಾಲದಲ್ಲಿ ಮತ್ತೆ ನೀರು ಬರುತ್ತೆ.
ಯಾರೆಲ್ಲ ಪರಿಸರ ಪ್ರೇಮಿಗಳಿದ್ದಾರೋ ಅವ್ರಿಗಂತೂ ಈ ಜಾಗ ನಿಜವಾಗ್ಲೂ ತುಂಬಾ ಇಷ್ಟ ಆಗತ್ತೆ. ನೀವು ಒನ್ ಟೈಮ್ ಆದರೂ ಇಲ್ಲಿ ವಿಸಿಟ್ ಮಾಡಿ. ಈಗಂತೂ ನಾನು ಹೇಳೋದೇ ಬೇಡ, ನಮ್ಮ ಹೊನ್ನಾವರದ ಕಾಂಡ್ಲಾ ನಡಿಗೆ ತುಂಬಾ ಫೇಮಸ್ ಆಗಿದೆ. ನಾನು ಹೋದಾಗಂತೂ ತುಂಬಾ ಜನ ಇದ್ರಲ್ಲಿ, ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ಇಲ್ಲೇನು ನೋಡ್ತಾ ಇದ್ದೀರಲ್ಲ ನೀವು, ಹಾಗೆ ಒಂದು ಫುಲ್ ಒಂದು ರೌಂಡ್ ಹೊಡಿಬೋದು ನೀವು. ಆದರೆ ಇಲ್ಲಿ ಅಲ್ಲಿ ಥರ ಏನು ನೀವು ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ರಲ್ವ, ಅಲ್ಲಿ ಥರ ಪ್ಲೇಸ್ ಸ್ವಲ್ಪ ದೊಡ್ಡದಾಗಿಲ್ಲ, ಒಂದು ಸ್ವಲ್ಪ ಚಿಕ್ಕದಾಗಿದೆ, ನೋಡಿಕೊಂಡು ನಡಿಬೇಕು. ನಾನು ಹೋದಾಗಂತೂ ತುಂಬಾ ಜನ ಇದ್ರು ನೋಡಿ. ಇಲ್ಲಿ ಬಂದವರಿಗೆ ಎಲ್ರಿಗೂ ಫೋಟೋಸ್ ವಿಡಿಯೋಸ್ ತಗೋಬೇಕಂತ ತುಂಬಾ ಆಸೆ ಇದ್ದೇ ಇರುತ್ತೆ. ಸೊ ಅಲ್ಲಿ ನಿಂತ್ ಹೋಗುವಾಗ ಸ್ವಲ್ಪ ವೇಟ್ ಮಾಡಿ ವೇಟ್ ಮಾಡಿ ಇನ್ನೊಬ್ರು ಫೋಟೋಸ್ ವಿಡಿಯೋಸ್ ತಗೊಳ್ಳೋ ತನಕ ವೇಟ್ ಮಾಡಿ ಹಾಗೆ ಮುಂದೆ ಹೋಗ್ತಾ ಇದ್ ಹೋಗ್ತಾ ಇದ್ದೆ ನಾನು.
ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಬರುವಾಗ ಸ್ವಲ್ಪ ಹುಷಾರಾಗಿ ಬರಬೇಕು. ಇಷ್ಟೇ ಜಾಗ ಇದೆ, ಫುಲ್ ಜಾಗ ಇಲ್ಲ. ಆ್ಯಕ್ಚುಲಿ ಇಲ್ಲೇನಂದರೆ ನೀರಿರ್ತಿತ್ತು. ಸಿ ಇಲ್ಲಿ ನೀರಿರ್ತಿತ್ತು ಯಾವತ್ತೂ, ಇವಾಗ ನೀರಿಲ್ಲ. ಆದರೆ ನಂಗೆ ಇನ್ನೂ ನೆನಪಿದೆ, ಒನ್ ಟೈಮ್ ನನ್ನ ಮೊಬೈಲು ಇಲ್ಲೇ ನಿಂತ್ಕೊಂಡು ಆ ಪ್ಲೇಸಲ್ಲಿ ನಿಂತ್ಕೊಂಡು ಫೋಟೋ ವಿಡಿಯೋ ಮಾಡ್ಕೊಳ್ತಾ ಇರುವಾಗ ಹಾಗೆ ಬಿದ್ದೋಗಿತ್ತು ನೀರಲ್ಲಿ.
ನಾನು ಹೋಗುವಾಗ ಜೋಕಾಲಿ ಎಲ್ಲ ಆಡಿರಲಿಲ್ಲ. ಸೊ ರಿಟರ್ನ್ ಬರುವಾಗ ಜೋಕಾಲಿ ನೋಡಿದ್ದೆ, ಆಡಬೇಕು ಅನ್ನಿಸ್ತು, ಹಾಗೆ ಆಟ ಆಡ್ತಿದ್ದೆ.
ನಾನು ಹೋಗಿದ್ದ ಟೈಮಲ್ಲಿ ಮಕ್ಕಳೆಲ್ಲ ಪ್ರವಾಸಕ್ಕೆ ಬಂದಿದ್ದರು, ಯಾವ ಊರವ್ರಂತ ಗೊತ್ತಿಲ್ಲ. ಸೊ ಅವರು ದೋಣಿ ಎಲ್ಲ ಹತ್ತಾಯಿದ್ರು, ನಾನು ಹಾಗೆ ಹತ್ತು ನಿಂತ್ಕೊಂಡು ವೀಡಿಯೋಸು ಫೋಟೋಸು ತಗೊಂಡೆ. ಆಮೇಲೆ ಹಾಗೆ ಬಂದಿದ್ದ ದಾರಿಯಿಂದನೇ ರಿಟರ್ನ್ ಹೋಗಿ ಹೋಗಬೇಕು. ಹೋಗುವಾಗನೂ ಅಷ್ಟೇ ಓಡ್ಕೊಳ್ತಾ ಹೋಗ್ತಾಯಿದ್ದೆ, ಯಾಕಂತಂದರೆ ಬೇಗ ಹೋಗಿ ರೀಚ್ ಆಗಬೇಕು ಅಂತ. ಸೊ ನಾ ಎಷ್ಟೋ ವರ್ಷ ಬಿಟ್ಟು ಇಲ್ಲಿ ಬಂದಿದ್ದು ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮೂರು ತುಂಬ ಇನ್ನೂ ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲ ಅಂತ, ಎಷ್ಟೊಂದು ಪ್ರವಾಸಿಗರಿದ್ದಾರಲ್ಲ ಅಂತ ತುಂಬಾ ಖುಷಿ ಆಯಿತು ನನಗೆ.
ಹಾಯ್ ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತಲ್ವಾ? ನಮ್ಮ ಹೊನ್ನಾವರದ ಶರಾವತಿ ಕಾಂಡ್ಲಾ ನಡಿಗೆ ಹೇಗಿತ್ತು, ಎಷ್ಟೆಲ್ಲ ಜನ ಬಂದಿದ್ದಾರೆ ಇಲ್ಲಿ ಅಂತ ನೀವು ಎಂಜಾಯ್ ಮಾಡಿದ್ರಿ ಈ ವಿಡಿಯೋ ನೋಡಿ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಇಕೋ ಬೀಚ್ ಹೋಗ್ತಾ ಇದ್ದೀನಿ, ಅದು ಹೇಗಿರುತ್ತೆ ಏನು ಅಂತ ನೀವು ನೋಡಬೇಕು ಅಂದರೆ ನನ್ನ ನೆಕ್ಸ್ಟ್ ವಿಡಿಯೋ ನೋಡಲೇಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕಲ್ಲ ಏನು ಮಾಡಬೇಕಂತ ಗೊತ್ತಲ್ಲ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much, bye.